ನಮಸ್ತೆ ಸ್ನೇಹಿತರೆ, welcome to GH Info Center. ಸ್ನೇಹಿತರೆ, IBPS Institute of Banking Personnel Selection ರವರಿಂದ ನಡೆಸಲಾಗುತ್ತಿರುವ ಗ್ರಾಮೀಣ ಜನರ ಆರ್ಥಿಕ ಭಾಗವಾದ ಭಾರತದ ಅತಿದೊಡ್ಡ ಬ್ಯಾಂಕ್ಗಳಲ್ಲಿ ಒಂದಾದಂತಹ ಕರ್ನಾಟಕ ಗ್ರಾಮೀಣ ಬ್ಯಾಂಕ್, ಅಂದರೆ ಈ ಹಿಂದೆ ಇರುವ ಪ್ರಗತಿ ಕೃಷ್ಣ ಗ್ರಾಮೀಣ ಬ್ಯಾಂಕ್, ಈ ಬ್ಯಾಂಕ್ನಲ್ಲಿ ಭಾರತದಾದ್ಯಂತ ಒಟ್ಟು 13,217 ಹುದ್ದೆಗಳಿಗೆ ಕಾಲ್ಫಾರ್ನ ಮಾಡಲಾಗಿದ್ದು, ಇವುಗಳಲ್ಲಿ ಕರ್ನಾಟಕದಲ್ಲಿ ಮಾತ್ರ ಒಟ್ಟು 1425 ಹುದ್ದೆಗಳಿಗೆ ನೇಮಕಾತಿಯನ್ನು ನಡೆಸಲಾಗುತ್ತಿದೆ. ಸೊ ಈಗ ನಾವು ಈ ಒಂದು ನೇಮಕಾತಿಯಲ್ಲಿರುವ ಒಟ್ಟು ಹುದ್ದೆಗಳು ಮತ್ತು ಅರ್ಹತೆಗಳು, ಬೇಕಾಗಿರುವ ದಾಖಲೆಗಳು ಮತ್ತು ಅರ್ಜಿ ಸಲ್ಲಿಸುವಂತಹ ವಿಧಾನಗಳು ಹಾಗೂ ಸೆಲೆಕ್ಷನ್ ಪ್ರೋಸೆಸ್, ಹೀಗೆ ಈ ಎಲ್ಲ ಹಂತಗಳ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಅದಕ್ಕಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರೀದೆ ಸಬ್ಸ್ಕ್ರೈಬ್ ಆಗಿ ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಓಕೆ ಸ್ನೇಹಿತರೆ, ಇನ್ನು ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಕರ್ನಾಟಕದಲ್ಲಿ ಮಾತ್ರ ಇರುವಂತಹ ಎಲ್ಲ ಪೋಸ್ಟ್ಗಳು ಸೇರಿ ಒಟ್ಟು 1427 ಹುದ್ದೆಗಳಿಗೆ ಮಾತ್ರ ಕಾಲ್ಫಾರ್ಮ್ನ ಮಾಡಲಾಗಿರುತ್ತದೆ. ಸೊ ಇದರಲ್ಲಿ ಯಾವ್ಯಾವ ಪೋಸ್ಟ್ಗಳಿಗೆ ಯಾವ ರೀತಿ ಕಾಲ್ಫಾರ್ಮ್ ಮಾಡಿದ್ದಾರೆ ಮತ್ತು ಎಷ್ಟು ಪೋಸ್ಟ್ಗಳಿದ್ದಾವೆ ಮತ್ತು ಅದಕ್ಕೆ ಬೇಕಾಗಿರುವಂತಹ ವಿದ್ಯಾರ್ಹತೆ ಏನು, ಎಲ್ಲ ಮಾಹಿತಿ ಬಗ್ಗೆ ಇವಾಗ ನಾವು ಒಂದೊಂದಾಗಿ ತಿಳಿದುಕೊಳ್ತಾ ಹೋಗೋಣ. ಸೊ ಮೊದಲನೇದಾಗಿ ಆಫೀಸ್ ಅಸಿಸ್ಟೆಂಟ್. ಸೊ ಈ ಒಂದು ಪೋಸ್ಟ್ಗಳಲ್ಲಿ ಒಟ್ಟು 800 ಹುದ್ದೆಗಳಿದ್ದು, ಈ ಒಂದು ಪೋಸ್ಟ್ಗೆ ನಾವು ಅಪ್ಲಿಕೇಶನ್ ಹಾಕ್ಬೇಕಂದ್ರೆ 18 ವಯಸ್ಸಿನಿಂದ 28 ವಯಸ್ಸಿನ ಒಳಗಡೆ ಇರುವಂತಹ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು ಮತ್ತು ಯಾವುದೇ ಪದವಿಯನ್ನ ಪಡೆದುಕೊಂಡಂತವರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಅಸಿಸ್ಟೆಂಟ್ ಮ್ಯಾನೇಜರ್, ಅಂದ್ರೆ ಆಫೀಸರ್ ಸ್ಕೇಲ್ 1 ಅಂತೇಳಿ. ಸೊ ಈ ಒಂದು ಹುದ್ದೆಗಳಲ್ಲಿ ಒಟ್ಟು 500 ಹುದ್ದೆಗಳಿಗೆ ಕಾಲ್ಫಾರ್ಮ್ ಮಾಡಲಾಗಿತ್ತು. ಈ ಒಂದು ಪೋಸ್ಟ್ಗೆ 18ರಿಂದ 30 ವರ್ಷ ಒಳಗಡೆ ಇರುವಂತಹ ವಯಸ್ಕರು ಅರ್ಜಿಯನ್ನ ಸಲ್ಲಿಸಬಹುದು ಮತ್ತು ಯಾವುದೇ ಡಿಗ್ರಿಯನ್ನ ಪಡೆದುಕೊಂಡಿರುವವರು ಅರ್ಜಿಯನ್ನ ಸಲ್ಲಿಸಬಹುದು. ನಂತರ ಆಫೀಸ್ ಸ್ಕೇಲ್ 2 ಅಂದ್ರೆ ಮ್ಯಾನೇಜರ್ ಪೋಸ್ಟ್ ಅಲ್ಲಿ ಒಟ್ಟು 125 ಹುದ್ದೆಗಳಿದ್ದು, 21ರಿಂದ 32 ವಯಸ್ಸಿನ ಒಳಗಡೆ ಇರುವಂತಹ ಅಭ್ಯರ್ಥಿಗಳು ಅರ್ಜಿಯನ್ನ ಸಲ್ಲಿಸಬಹುದು. ಮತ್ತು ಈ ಒಂದು ಪೋಸ್ಟ್ಗೆ ನಾವು ಅರ್ಜಿಯನ್ನ ಸಲ್ಲಿಸಬೇಕಂದ್ರೆ ನಾವು ಪರ್ಟಿಕ್ಯುಲರ್ ಆದಂತಹ ಒಂದು ಡಿಗ್ರಿಯಲ್ಲಿ, ಅಂದ್ರೆ ಕಾಮರ್ಸ್ ಫೀಲ್ಡ್ ಅಲ್ಲಿರುವಂತಹ BBA, MBA ಅಥವಾ MCom ಈ ರೀತಿಯಾದಂತಹ ಒಂದು ಕ್ವಾಲಿಫಿಕೇಶನ್ ಹೊಂದಿದ್ದು ಮತ್ತು ಜೊತೆಗೆ ಎಕ್ಸ್ಪೀರಿಯನ್ಸ್ ಅಂದ್ರೆ ಕೆಲಸ ಮಾಡಿದಂತಹ ಅನುಭವ ಕೂಡ ಇರಬೇಕಾಗಿರುತ್ತೆ. ಸೊ ಈ ರೀತಿಯಾಗಿ ಇಷ್ಟು ಒಂದು ಪೋಸ್ಟ್ಗಳಿಗೆ ಕಾಲ್ಫಾರ್ಮ್ ಮಾಡಲಾಗಿರುತ್ತೆ. ಮತ್ತು ಈ ಒಂದು ಹುದ್ದೆಗಳಿಗೆ ಹೇಗೆ ಸೆಲೆಕ್ಷನ್ ಮಾಡಿಕೊಳ್ತಾರೆ ಅನ್ನುವಂತಹದ್ರ ಬಗ್ಗೆ ತಿಳ್ಕೊಳ್ಬೇಕಂದ್ರೆ, ಮೊದಲನೇದಾಗಿ ಆಫೀಸ್ ಅಸಿಸ್ಟೆಂಟ್ ಪೋಸ್ಟ್ಗೆ ಮೊದಲು ಪ್ರಿಲಿಮ್ಸ್ ಎಕ್ಸಾಮ್ನ ಅಟೆಂಡ್ ಮಾಡಿ ನಂತರ ಮೇನ್ಸ್ ಎಕ್ಸಾಮ್ನ ಅಟೆಂಡ್ ಮಾಡಬೇಕಾಗುತ್ತೆ. ಮತ್ತು ಅದಾದ ನಂತರ ನಿಮಗೆ ಲ್ಯಾಂಗ್ವೇಜ್ ಬಗ್ಗೆ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್ ನ ನಡೆಸಲಾಗುತ್ತೆ. ನಂತರ ಪ್ರೊವಿಷನಲ್ ಅಲಾಟ್ಮೆಂಟ್ ಕೂಡ ಬಿಟ್ಟು ನಿಮ್ಮನ್ನ ಸೆಲೆಕ್ಷನ್ ಮಾಡಲಾಗುತ್ತೆ. ಸೊ ತದನಂತರ ಆಫೀಸ್ ಸ್ಕೇಲ್ 1 ಅಂದ್ರೆ ಅಸಿಸ್ಟೆಂಟ್ ಮ್ಯಾನೇಜರ್ ಅಲ್ಲಿ ಪ್ರಿಲಿಮ್ಸ್ ನ ಎಕ್ಸಾಮ್ ಜೊತೆಗೆ ಮೇನ್ಸ್ ಎಕ್ಸಾಮ್ ಅನ್ನು ಕೂಡ ಅಟೆಂಡ್ ಮಾಡಿ ನಂತರ ಇಂಟರ್ವ್ಯೂ ನ ಫೇಸ್ ಮಾಡಿದ್ರೆ ನಿಮಗೆ ಸೆಲೆಕ್ಷನ್ ಮಾಡುವಂತಹ ಅವಕಾಶವಿರುತ್ತೆ. ಸೊ ತದನಂತರ ಫೈನಲ್ ಆಗಿ ಆಫೀಸ್ ಮ್ಯಾನೇಜರ್ ಅಂದ್ರೆ ಬ್ರಾಂಚ್ ಮ್ಯಾನೇಜರ್. ಸೊ ಈ ಒಂದು ಆಫೀಸ್ ಸ್ಕೇಲ್ 2 ಅಂದ್ರೆ ಮ್ಯಾನೇಜರ್ ಪೋಸ್ಟ್ಗೆ ಒಂದು ಸಿಂಗಲ್ ಎಕ್ಸಾಮ್ ನ ನೀವು ಅಟೆಂಡ್ ಮಾಡಿಬಿಟ್ಟು ಅದರಲ್ಲಿ ಪಾಸ್ ಆಗಿ ನೆಕ್ಸ್ಟ್ ಇಂಟರ್ವ್ಯೂ ನ ಫೇಸ್ ಮಾಡಿದ್ರೆ ನಿಮಗೆ ಆ ಒಂದು ಪೋಸ್ಟ್ ನೀವು ಗಿಟ್ಟಿಸಿಕೊಳ್ಳುವಂತಹ ಒಂದು ಅರ್ಹತೆಯನ್ನ ಪಡೆದುಕೊಳ್ಬಹುದು. ಸೊ ಇಷ್ಟು ಒಂದು ಸೆಲೆಕ್ಷನ್ ಪ್ರೋಸೆಸ್ ಇರುತ್ತೆ. ತದನಂತರ ಇನ್ನು ಈ ಪ್ರಮುಖ ದಿನಾಂಕಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ, ಸೊ ನಿಮ್ಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಸೆಪ್ಟೆಂಬರ್ 1ನೇ ತಾರೀಕಿಂದ ಸೆಪ್ಟೆಂಬರ್ 21, 2025ರ ತನಕ ನಿಮಗೆ ಅರ್ಜಿ ಸಲ್ಲಿಸುವುದಕ್ಕೆ ಅವಕಾಶವನ್ನ ನೀಡಲಾಗಿದೆ. ಸೊ ನಂತರ ಆಫೀಸ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿದವರು ಪ್ರಿಲಿಮ್ಸ್ ನ ಡಿಸೆಂಬರ್ ತಿಂಗಳಲ್ಲಿ ಅಟೆಂಡ್ ಮಾಡಿದ್ರೆ ಮೇನ್ಸ್ ಎಕ್ಸಾಮ್ನ 2026 ಫೆಬ್ರವರಿ ತಿಂಗಳಲ್ಲಿ ಅಟೆಂಡ್ ಮಾಡಬೇಕಾಗುತ್ತೆ. ನಂತರ ಆಫೀಸ್ ಸ್ಕೇಲ್ 1 ಅಂದ್ರೆ ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿದವರು ಪ್ರಿಲಿಮ್ಸ್ ಎಕ್ಸಾಮ್ನ ನವೆಂಬರ್ ತಿಂಗಳಲ್ಲಿ ಅಟೆಂಡ್ ಮಾಡಿದ್ರೆ ಮೇನ್ಸ್ ಎಕ್ಸಾಮ್ನ 2026 ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ಅಟೆಂಡ್ ಮಾಡಬಹುದು. ಇನ್ನು ಮ್ಯಾನೇಜರ್ ಪೋಸ್ಟ್ಗೆ ಅಪ್ಲೈ ಮಾಡಿದಂಥ ಅಭ್ಯರ್ಥಿಗಳು ಡಿಸೆಂಬರ್ ತಿಂಗಳಲ್ಲಿ ಒಂದು ಸಿಂಗಲ್ ಎಕ್ಸಾಮ್ನ ಅಟೆಂಡ್ ಮಾಡಬೇಕಾಗುತ್ತೆ. ಸೊ ಈ ರೀತಿಯಾದಂಥ ಒಂದು ಎಕ್ಸಾಮ್ಗಳನ್ನ ನಡೆಸಲಾಗುತ್ತೆ. ತದನಂತರ ಸೊ ಈಗ ನಿಮಗೆ ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕಂದ್ರೆ ಯಾವ ಯಾವ ದಾಖಲೆಗಳನ್ನ ಹೊಂದಿರಬೇಕಾಗಿರುತ್ತೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಅಭ್ಯರ್ಥಿಯ ಆಧಾರ್ ಕಾರ್ಡ್, ಅಭ್ಯರ್ಥಿಯ SSLC marks card, ಅಭ್ಯರ್ಥಿಯ ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಮತ್ತು ಅಭ್ಯರ್ಥಿಯ ಒಂದು ಫೋಟೋ ಮತ್ತು ಸಹಿ, ಜೊತೆಗೆ ಮೊಬೈಲ್ ನಂಬರ್. ಸೊ ಇದ್ರ ಜೊತೆಗೆ ಇಮೇಲ್ ID ಮತ್ತು ನಿಮ್ಮ ಹಸ್ತಲಿಖಿತ ಘೋಷಣೆ, ಹ್ಯಾಂಡ್ ರೈಟಿಂಗ್ ಡಿಕ್ಲರೇಷನ್ಸ್ ನ ಕೂಡ ಕೊಡಬೇಕಾಗಿರುತ್ತೆ. ಸೊ ಇಷ್ಟು ಒಂದು ದಾಖಲಾತಿಗಳನ್ನ ಸಲ್ಲಿಸಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಓಕೆ ಸ್ನೇಹಿತರೆ, ಈ ಎಲ್ಲ ಮಾಹಿತಿಗಳ ಬಗ್ಗೆ ನಿಮ್ಗೆ ಇನ್ನೂ ಅರ್ಥವಾಗಿಲ್ಲ ಅಂದ್ರೆ ಅದರ ಆಫೀಷಿಯಲ್ ವೆಬ್ಸೈಟ್ ಆದ www.ibps.inಗೆ ಭೇಟಿ ನೀಡಿ ಅದರ ನೋಟಿಫಿಕೇಶನ್ ಅಲ್ಲಿ ಪ್ರತಿಯೊಂದು ಮಾಹಿತಿಯ ಬಗ್ಗೆ ನಿಮ್ಗೆ ತಿಳ್ಕೊಂಡು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಿ ಈ ಉದ್ಯೋಗ ಅವಕಾಶವನ್ನ ಪಡೆದುಕೊಳ್ಳಿ. ಸೊ ಓಕೆ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಇಂತಹ ಮಾಹಿತಿಗಳ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು.